ದರ್ಶನವನ್ನ ಬೀರ್ಬೇಕಂತ ಹೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿ. ಸಿದ್ದಪ್ಪ ಮಹಾರಾಜರು ಹಾಗೂ ಮಾತೋಶ್ರೀ ಗಂಗಮ್ಮ ತಾಯಿಯವರು ಬೆಳ್ಳಿ ಬೆತ್ತವನ್ನ ನೀಡಿ ಪೂಜ್ಯರಿಗೆ ಗೌರವಪೂರ್ವಕವಾಗಿ ಅವರನ್ನ ಗುರು ದರ್ಶನ ಕಾರ್ಯಕ್ರಮ ನೆರವೇರ್ತಾ ಇದೆ. ಅವರಿಗೆ ಬೆಳ್ಳಿ ಬೆತ್ತವನ್ನ ಮಾತೋಶ್ರೀ ಅಕ್ಕ ಹಾಗೂ ನಮ್ಮ ಸಿದ್ದಪ್ಪ ಮಹಾರಾಜರು ಪೂಜ್ಯರು ಬೆಳ್ಳಿ ಬೆತ್ತವನ್ನ ಅರ್ಪಿಸ್ತಾ ಇದ್ದಾರೆ. ಪರಮ ಪೂಜ್ಯರು ಶಿಷ್ಯನಿಗೆ ಗೌರವಪೂರ್ವಕವಾದಂತ ಗುರು ಕಾಣಿಕೆಯನ್ನ ನೀಡ್ತಾ ಇದ್ದಾರೆ. ಈಗ ವಿಶೇಷವಾಗಿರ್ತಕ್ಕಂಥ ಬೆತ್ತ ಭಕ್ತರು ಮಾದೇವಿ ಅಕ್ಕಿಯವರು, ಮುಧೋಳ್ ಗ್ರಾಮದ ಭಕ್ತಾದಿಗಳು ಪರಮ ಪೂಜ್ಯ ಸದಾಶಿವ ಅಜ್ಜನವರಿಗೆ ಭಕ್ತಿ ಕಾಣಿಕೆಯಾಗಿ ಬೆಳ್ಳಿ ಬೆತ್ತವನ್ನ ನೀಡಿದ್ದಾರೆ. ಆ ಬೆಳ್ಳಿ ಬೆತ್ತವನ್ನ ಪರಮ ಪೂಜ್ಯ ಸದಾಶಿವ ಅಜ್ಜನವರ ಗುರುಗಳೂ ಆಗಿರತಕ್ಕಂಥ ಪರಮ ಪೂಜ್ಯ ಶ್ರೀ ಸಿದ್ದಪ್ಪ ಮಹಾರಾಜರು, ಸುಕ್ಷೇತ್ರ ಹನಗಂಡಿ ಪೂಜ್ಯರು, ಆದ ನನ್ನ ನಡೆ ನುಡಿ ಆಚಾರ ವಿಚಾರಗಳು ಹೇಗಿರಬೇಕು ಹಾಗೆ ಪಾಲಿಸಿಕೊಂಡು ಹೋಗ್ಬೇಕಂತ ಹೇಳಿದ ಆಶೀರ್ವಾದ ರೂಪದಲ್ಲಿ ನೀಡ್ತಾ ಇದ್ದಾರೆ.
ಗ್ರಹಣ ಪರಮಂ ಗಂಧಂ ಕೃಪಯಾ ಪರಮೇಶ್ವರ ಓಂ ಇಷ್ಟಲಿಂಗಾಯ ಗಂಧಧಾರಯಾಮಿ. ಅನಾದಿ ಶಾಶ್ವತಂ ಶಾಂತಂ ಚೈತನ್ಯ ಚಿದಸ್ವ ಚಿದಂಗ ಚಿದ್ಭಸ್ಮ ದಿಂಗಾನ್ ಚಿದ್ಭಸ್ಮ ದಿಂಗಭಾರಣಂ. ಓಂ ಇಷ್ಟಲಿಂಗಾಯ ನಮಃ. ಭಸ್ಮಧಾರಯಾಮಿ. ಪರಮಾನಂದ ಸೌರಭ್ಯ ಪರಿಪೂರ್ಣ ದಿಗನ ಗ್ರಹಣ ಪರಮಂ ಗಂಧಂ ಕೃಪಯಾ ಪರಮೇಶ್ವರ ಓಂ ಇಷ್ಟಲಿಂಗಾಯ ನಮಃ. ಗಂಧಧಾರಯಾಮಿ.
ಜೈ ಮಂಗಲಂ ಜೈ ನಮ ಪಾರ್ವತೇಶ್ವರ ಮಹಾದೇವ್. ದಿಗಂಬರೇಶ್ವರ ಮಹಾರಾಜ್ ಕಿ ಜೈ, ಶಿವಗೊಂಡೇಶ್ವರ ಮಹಾರಾಜ್ ಕಿ ಜೈ, ಸಿದ್ದೇಶ್ವರ ಮಹಾರಾಜ್ ಕಿ ಜೈ, ವೀರೇಶ್ವರ ಮಹಾರಾಜ್ ಕಿ ಜೈ, ಸದಾಶಿವ ಮಹಾರಾಜ್ ಕಿ ಜೈ, ಚಂದ್ರತೋಯ್ ಮಾತಾ ಕಿ ಜೈ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಮಂಗಲಂ ಜೈ ನಮ ಪಾರ್ವತೇಶ್ವರ ಮಹಾದೇವ್. ಓಂ ಹರಿವ ಹಾವಿನ ಗಂಡ ಉರಿವ ಕೆಚ್ಚಿನ ಗಂಡ ಕೊಲ್ಲಾಪುರ ಮಾಯಿ ಗಂಡ ಮೂರ್ಲೋಕ ಪುಂಡಿ ಬುಚಾಲ್ ಕೆ ದೋಸ್ತ್ರೋ ದಿನ್ ಪಕಾಲಿ ಬುಚಾಲ್ ಕೆ ದೋಸ್ತ್ರೋ ದಿನ್. ಜೈ ಮಂಗಲಂ ಜೈ ನಮ ಪಾರ್ವತೇಶ್ವರ ಮಹಾದೇವ್.
ಸಾದಾ ಬೆತ್ತಲ್ಲ, ಈ ಬ್ರಹ್ಮಾಂಡ ನಡಗಿಸುವಂತ ಬೆತ್ತ ಐತಿ. ಈ ಬೆತ್ತದ ಮೇಲೆ ಎಲ್ಲಿ ತಕ ನಿನ್ನ ಭಕ್ತಿ ಐತಿ ಮಗನ, ಅಲ್ಲಿ ತಕ ನಿನ್ನ ಶಿಖರಕ್ಕೆ ಹೋಯ್ತು. ನಾವು ಎತ್ತರಲ್ಲೇ ಇರ್ಬೇಕು.
ಇದು ಅತ್ಯಂತ ಬೆಂತಲ್ಲ, ಬ್ರಹ್ಮಾಂಡದ ಬೆತ್ತನ್ನು ನಿನಗೆ ನೀಡಿದ್ದೇನೆ. ಈ ಬೆತ್ತದ ಮೇಲೆ ನಿನಗೆ ಎಲ್ಲಿವರೆಗೆ ಭಕ್ತಿ ಇರ್ತದನೋ ಅಲ್ಲಿವರೆಗೆ ನಿನ್ನನ್ನು ಆಕಾಶದ ಎತ್ತರಕ್ಕೆ ಬೆಳೆಸ್ತೀನಿ ಅಂತಕ್ಕಂಥ ನುಡಿಯನ್ನ, ಬಬಲಾದಿಯ ಬೆಂಕಿ ನುಡಿನ ಹಾಸಿರ್ತಕ್ಕಂಥ ಪರಮ ಪೂಜ್ಯರಿಗೆ ಜೋರಾದ ಚಪ್ಪಾಳೆ ತಟ್ಟಿ ಕಾರ್ಯಕ್ರಮದ ಪರವಾಗಿ ಅಭಿನಂದಿಸ್ತಾ ಇದ್ದೇನೆ. ಈಗ ಪರಮ ಪೂಜ್ಯ ಶ್ರೀ ಮೈರಾಲಿಂಗೇಶ್ವರ ದೇವಸ್ಥಾನದ ಪರಮ ಪೂಜ್ಯರು ಸಿದ್ದೇಶ್ವರ ಮಹಾಸ್ವಾಮಿಗಳು ಸದಾಶಿವ ಅಜ್ಜರಿಗೆ ಗೌರವಪೂರ್ವಕದಂತ ಶಾಲನ್ನು ಹೊದಿಸಿ ಮಾಲೆಯನ್ನು ಹಾಕಿ ನಿನ್ನ ಕೀರ್ತಿ ಆಕಾಶದ ಎತ್ತರಕ್ಕೆ ಬೆಳೆಯಲೆಂದು ಶುಭ ಕೋರಿರ್ತಕ್ಕಂಥ ಪರಮ ಪೂಜ್ಯ ಸಿದ್ದೇಶ್ವರ ಮಹಾರಾಜರಿಗೆ ಗೌರವಪೂರ್ವಕದಂತ ಅಭಿನಂದನೆಗಳು ಸಲ್ಲಿಸ್ತದೆ. ಈಗ ವಿಶೇಷವಾಗಿ ಮಧ್ಯದಲ್ಲಿ ಡೊಳ್ಳಿನ ಹಾಡನ್ನ ಹಾಡ್ತಕ್ಕಂಥ ಕಲಾ ಸಂಘದವರು ಬರ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಸರ್, ನಾನು ಮತ್ತೆ ಸನ್ಮಾನ ಕರಿತಾ ಇದ್ದೇನೆ, ಅಲ್ಲೇ ಕೂತ್ಕೊಳ್ಳಿ ಸರ್, ಇನ್ನು ಕಾರ್ಯಕ್ರಮ ಮುಂದುವರಿತಾ ಇದೆ. ಅಜ್ಜರು ಸಿದ್ದಪ್ಪ ಮಹಾರಾಜರು ಗೌರವಪೂರ್ವಕವಾದಂತ ಗೌರವಪೂರ್ವಕವಾದಂತ ಸನ್ಮಾನವನ್ನ ಶಿಷ್ಯ ಸದಾಶಿವ ಅಜ್ಜನವರಿಗೆ ಅರ್ಪಿಸ್ತಾ ಇದ್ದಾರೆ. ಅವರಿಗೆ ಗೌರವಪೂರ್ವಕವಾದಂತಹ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಈಗ ನಮ್ಮ ಕೆಮಲಾಪುರ ಊರು ಗೌಡರು ದಯಮಾಡಿ ಆ ಪೂಜ್ಯರ ದರ್ಶನವನ್ನ ಪಡೆದುಕೊಳ್ತಾ ಇದ್ದಾರೆ. ಅವರಿಗೆ ಹಾರ್ದಿಕವಾಗಿ welcome ಮಾಡ್ಕೋತಾ ಇದ್ದೇವೆ. ಧನ್ಯವಾದಗಳು. ಈಗ ಮುಂದಿನ ಕಾರ್ಯಕ್ರಮ ತಂದೆ ತಾಯಿಗೆ ವಿಶೇಷವಾಗಿರ್ತಕ್ಕಂಥ ಗೌರವ ಅರ್ಪಣೆ ಕಾರ್ಯಕ್ರಮದಲ್ಲಿ ನೆರವೇರ್ತಾ ಇದೆ. ನಮ್ಮ ಸದಾಶಿವ ಅಜ್ಜರವರ ತಂದೆ ತಾಯಂದಿರಾಗಿರ್ತಕ್ಕಂಥ ಗೌರವಪೂರ್ವಕವಾದಂತಹ ಸನ್ಮಾನ ನೆರವೇರ್ತಾ ಇದೆ. ಆ ದಯಮಾಡಿ ಅಥಣಿಯ ಚೀಫ್ ಆಫೀಸರ್ ಆಗಿರ್ತಕ್ಕಂಥ ನಮ್ಮೂರಿನ ಸದಾಶಿವ ಅಜ್ಜನವರ ಸದ್ಭಕ್ತರು.
ಆ, ನಾನು ಒಂದ್ಸಲ ಟ್ರಾನ್ಸ್ಫರ್ ಆಗಿ ಬೀದರ್ಗೆ ಹೋದಾಗ ಅಲ್ಲಿ ಕೇಳಿದ್ರು, ಸರ್ ನಿಮ್ದು ಯಾವೂರು ಅಂತ. ಆ, ಒಬ್ಬ ಮಧ್ಯ ವಯಸ್ಸಿನ ಒಬ್ಬ ಕಾಕಾ ಬಂದು ಕೇಳ್ತಾನು, ಇಲ್ಲಿ ಮಣ್ಣಿನ ಗತ್ತು ನಿಮಗೆಲ್ಲ ಗೊತ್ತಲ್ಲ. ನಾನು ನೋಡಿ ಕೇಳ್ತಾನು, ಸರ್ ನಿಮ್ದು ಯಾವೂರು ಅಂತ. ನಂದು ಹಿಡ್ಕಲ್ಲ ಅಂತ ಹೇಳಿದೆ. ಜಿಲ್ಲೆ ಹೇಳಿಲ್ಲ, ತಾಲೂಕು ಹೇಳಿಲ್ಲ. ಅವಾಗ ಅಜ್ಜ ಇನ್ನೂ ಮುಂದೆ ಬಂದ, ಅನ್ಸ್ತಾ ಹೆದರ್ಕೋತ ಹೆದರ್ಕೋತ, ಸರ್ ಹಿಡ್ಕಲ್ ಅಂದ್ರೆ ಬೆಳಗಾವ್ ಜಿಲ್ಲಾ ಏನ್ರಿ ಅಂತ. ಹಾ ಹಾ ಬೆಳಗಾವ್ ಜಿಲ್ಲಾ, ತಾಲೂಕ್ ರಾಯಬಾಗ್ ಏನ್ರಿ ಅಂತಂದ. ಮತ್ ಮುಂದುವರ್ದು, ಹೌದ್ರಿ ರಾಯಬಾಗ್ ತಾಲೂಕ್ ಹಿಡ್ಕಲ್. ಅಯ್ಯೋ ಸರ್ ನಿಮ್ಮ ಊರಿಗೆ ಬಹಳ ಸಲ ಬಂದೀವಿ ನಾವು. ಯಾಕೆ ಬಂದಿರಿ ಅಂದ್ರೆ ಈ ಬೀದರ್ ಜಿಲ್ಲೆಯ ಬಾಲ್ಕಿ ಅನ್ನೋ ತಾಲೂಕ್ ಊರದು, ಇಲ್ಲಿಂದ ಸುಮಾರು ಏಳೆಂಟು ನೂರು ಕಿಲೋಮೀಟರ್ ದೂರ. ಎಲ್ಲಿ ಬಾಲ್ಕಿ ನಾನು ಹೋಗೋ ಹೋಗೋದಾದ್ರೆ ಒಂದ್ ದಿನ ಹೋಗ್ತಿದ್ನಿ. ಎಲ್ಲಿ ಬಾಲ್ಕಿ ಎಲ್ಲಿ ಹಿಡ್ಕಲ್, ಯಾಕೆ ಬಂದಿದ್ರಿ ಅಲ್ಲಿ? ಇಲ್ಲ ಸರ್ ಬಹಳ ಸಲ ಬಂದಿದ್ದೀವಿ, ನಿಮ್ಮಲ್ಲಿ ಒಬ್ರು ಸದಾಶಿವ ಮುತ್ಯ ಅದಾರು, ಅವ್ರ ಕಡೆ ಬಂದಿದ್ದೀವಿ, ಅವ್ರ ಭಕ್ತರು ನಾವು. ಅವಾಗ ಅನಿಸ್ತು, ಮುತ್ಯಾರ ಪವಾಡ, ಈ ಪರುಕಳ, ಈ ನಮ್ಮ ಊರಿನ ಹೆಸರನ್ನ ನಮ್ಮ ಸದಾಶಿವ ಮುತ್ಯ ಅವರು ಎಲ್ಲಿಯವರೆಗೆ ಪಸರಿಸ್ಯಾರು ಅಂತ ಹೇಳಿ ಅವರಿಂದ ನಮ್ಮ ಊರಿನ ಒಂದು ಕೀರ್ತಿ ಹೆಸರು ಬಹಳಷ್ಟು ರಾಜ್ಯದ ಉದ್ದಗಲಕ್ಕೂ ಇವತ್ತು ಹಬ್ಬತೈತಿ. ಮುತ್ಯಾರ ಮನಸ್ಸು ಎಂತದು ಅಂತಂದ್ರೆ ಮಗುವಿನಂತ ಮನಸ್ಸು. ಗೊತ್ತಿರ್ಬೇಕು, ಮೂರ್ನಾಲ್ಕು ವರ್ಷದ ಮಗುವಿಗೆ ಕೇಳ್ರಿ ನೀವು, ಅದಕ್ಕೆ ಯಾವ ಜಾತಿ ಗೊತ್ತಿಲ್ಲ, ಕುಲ ಗೊತ್ತಿಲ್ಲ, ಧರ್ಮ ಗೊತ್ತಿಲ್ಲ, ತಾರತಮ್ಯ ಅನ್ನೋದ ಮಗುವಿಗೆ ಗೊತ್ತಿಲ್ಲ. ತಾರತಮ್ಯ ರಹಿತ, ಭೇದ ಭಾವ ರಹಿತ ಮನಸ್ಸನ್ನ ಹೊಂದಿದಂಥವರು ನಮ್ಮೆಲ್ಲರ ಹೆಮ್ಮೆಯ ಸದಾಶಿವ ಮುತ್ಯಾರು. ನಮ್ದು ಆಶಯ ಇಷ್ಟೇ, ಈ ಸದಾಶಿವ ಮುತ್ಯ ಅವರಿಂದ ಬಬಲಾದಿ ಅಂತಕ್ಕಂಥ ಊರು ಹೆಂಗ ಪುಣ್ಯಕ್ಷೇತ್ರ ಆಯ್ತು, ಎಲ್ಲಾ ಲಿಂಗ ಮಹಾರಾಜರಿಂದ ಮುಗುಳ್ಕೋಡ್ ಅಂತಕ್ಕಂತಹ ಒಂದು ಹಳ್ಳಿ ದಿವ್ಯ ಶಕ್ತಿಯನ್ನ ಪಡ್ಕೋತು, ಅದೇ ತೆರನಾಗಿ ನಮ್ಮ ಸದಾಶಿವ ಮುತ್ಯ ಅವರಿಂದ ನಮ್ಮ ಹಿಡ್ಕಲ್ ಅಂತಕ್ಕಂತಹ ಊರು ಪುಣ್ಯ ಕ್ಷೇತ್ರವಾಗಿ ಹೊರಹೊಮ್ಮಲಿ ಅಂತ ಹೇಳಿ ತಮ್ಮೆಲ್ಲರ ಪರವಾಗಿ ಆಶಿಸ್ತಾ ಅವರಿಗೆ ದೇವರು ಆಯುರಾರೋಗ್ಯ ಭಾಗ್ಯ ಕೊಟ್ಟ ಕಾಪಾಡ್ಲಿ, ನೂರು ವರ್ಷ ಆಯುಷ್ಯ ಅವರಿಗೆ ಶಕ್ತಿಯನ್ನ ದೇವರು ದಯಪಾಲಿಸ್ಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಪರಮ ಪೂಜ್ಯರು ಬಹುಶಃ ಕೇಕ್ ಕಟ್ ಮಾಡೋದು ಇರ್ಲಿ ಕರೆ, ಬಂದಿರತಕ್ಕಂಥ ಭಕ್ತರಿಗೆ ಆಶೀರ್ವಾದ ಸಿಗಲಿ ಅಂತ ಹೇಳಿ ಮೊದಲು ಭಕ್ತರನ್ನ ಕಡೆ ಗಮನ ಹರಿಸ್ತಾ ಇದಾರಲ್ಲ, ಬಹುಶಃ ಇಂಥ ಪೂಜ್ಯರು ಸಿಗೋದು ಬಹಳ ಕಠಿಣ ಸರ್. ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್. ಕೇಕ್ ಇರ್ಲಿ ಬಿಡ್ರಿ ಸರ, ಕೇಕ್ ಇರ್ಲಿ ಅಂತಾರ ಅವ್ರು. ಆದ್ರ ಮೊದಲು ಏನಾಗ್ಬೇಕು, ಬಂದಿರತಕ್ಕಂಥ ಭಕ್ತರಿಗೆ ಭೇಟಿ ಆಗ್ಬೇಕು, ಬಂದಿರತಕ್ಕಂಥ ಭಕ್ತರಿಗೆ ಮಾನ ಸನ್ಮಾನ ಆಗ್ಬೇಕು ಅಂತಕ್ಕಂಥ ಎಲ್ಲ ಮುಗುಳ್ಕೂಡು ಟೀಮಕ್ಕೆ ಗೌರವಪೂರ್ವಕವಾದಂತ ಅಭಿನಂದನೆ ಸರ್. ತಮಗೆ ಧನ್ಯವಾದ ಸರ್. ನೀವು ಅಲ್ಲೇ ನಿಂತ್ಕೊಳ್ಳಿ. ಪೂಜ್ಯರು ಎಲ್ಲರೂ ಕೂಡಿ ಕೇಕ್ ಅನ್ನು ಕಟ್ ಮಾಡ್ತಕ್ಕಂಥ ಕಾರ್ಯಕ್ರಮ. ತಂದೆ ತಾಯಿ ಎದ್ದಿಲ್ಬೇಕು, ತಂದೆ ತಾಯಿ ಎದ್ದಿಲ್ರಿ. ಪರಮ ಪೂಜ್ಯ ಶ್ರೀ ಸಿದ್ದಪ್ಪ ಮಹಾರಾಜರು ಹಾಗೂ ನಮ್ಮ ಮಾತೋಶ್ರೀ ಗಂಗಾ ತಾಯಿಯವರು ತಮ್ಮ ಕೇಕ್ ಕಟ್ ಮಾಡೋದು ಮಾಹಿತಿ ಯಾರಿಗೆ ನೋಡಿ. ಗಂಗಪ್ಪ, ನೀ ಎಲ್ಲ ಏನೇನ್ ನೋಡುವ ಅಲ್ಲೆಲ್ಲ, ನೀ ಎಲ್ಲ ಮಾಡ್ಬೇಕು ಅದನ್ನ.
ಕೈಲಾಸದಲ್ಲಿ ಸಾಧು ಅಮಸಿದ್ದ, ಬೇಗು ಬೆಳಗ ಶಿವನ ಸೇವಾ ಮಾಡಿದ್ದ, ಬೆಳಕೀಲ ಬೆಳಕೀಲ ಕಂಬಳಿ ಬೇಡಿದ್ದ, ಧೂಪಾರ ಯೋಗದಲ್ಲಿ ಮುಮ್ಮೆ ಇಳದಿದ್ದ. ಜೈ ದೇವ ಜೈ ದೇವ್.
ಜೈ ದೇವ ಜೈ ದೇವ ಜೈ ಶ್ರೀ ತಮರಾಯ, ಪಂಚಾರುತಿ ಬೆಳಗಿವರೇ ವಾವಳಸಿ ಕಾಯ. ಜೈ ದೇವ ಜೈ ದೇವ.
ಅರಕೇರಿ ಗ್ರಾಮೆಂದು ಅರಮನೆ ಅಮಸಿದ್ದ, ರಥದ ಮಣಿಯೊಳ ದೇವಿ ಪದಮವನಿಟ್ಟಿದ್ದ, ಶಿವಸ್ಥಾನ ಗದ್ದಿಗೆ ಮಕನಾಪುರಂದ ಗೌರಿ ಸೋಮಲಿಂಗನ ಸೇವಾ ಮಾಡಿದ್ದ. ಜೈ ದೇವ ಜೈ
ಜೈ ದೇವ ಜೈ ದೇವ ಜೈ ಶ್ರೀ ತಮರಾಯ, ಪಂಚಾರುತಿ ಬೆಳಗಿವರಿ ವಾವಳಸಿ ಕಾಯ.
ಅದು ಮುಂದೆ ತೋಲಪ್ಪ ಅಲ್ಲಿ ಬಾನಿ.
ಜೈ ದೇವ ಜೈ ದೇವ
ಏನಾಗತ್ತೆ ನೀ ಬರ್ಕೊಂಡ ಅಲ್ಲೇ
ಮಾಯಾದ ಮಗನು ಸಿದ್ಧ ಸುಲ್ತಾನಿ ವರವಿನ ಪುತ್ರ ನಾನು ಗುರುದೇವ.
ಲೈವ್ ಐತಿ.
ಮಾಯಾದ ಮಗನು ಮಾಸಿದ್ದ ಗುರುವ ಹಿಂಗ ಹಗಲೆಲ್ಲ ಹಾರುವುದು ನಿನ ಮ್ಯಾಲ ಚವರಿ.
ರೆಕಾರ್ಡ್ ಮಾಡತ್ತನ ಈಗ ಮಂದಿ ಎಲ್ಲ ಹೊಂಟು.
ಜೈ ದೇವ ಜೈ ದೇವ್.
ಜೈ ದೇವ ಜೈ ದೇವ ಜೈ ಶ್ರೀ ತಮರಾಯ, ಪಂಚಾರುತಿ ಬೆಳಗಿವರಿ ವಾವಳಸಿ ಕಾಯ. ಜೈ ದೇವ ಜೈ ದೇವ.
ಹಿರಿಯಣ್ಣ ಅವಧೂತ ತಮ್ಮ ಬಿಳಿಯಾಣಿ ರೂಪಾಸ ನಡೆಸ್ಯಾರ ಶ್ರೀ ಸಾವಿರದಲ್ಲಿ. ಹಸರಂಗಿ ಇಳಿಜಾರ ಜರದರ ಮಂದಿರ ಕರಿಯ ಕಂಬಳಿಡೇರಿ ಹೊಡೆದು ನಿಶಾನಿ. ಜೈ ದೇವ ಜೈ ದೇವ್.
ಜೈ ದೇವ ಜೈ ದೇವ ಜೈ ಶ್ರೀ ತಮರಾಯ, ಪಂಚಾರುತಿ ಬೆಳಗಿವರಿ ವಾವಳಸಿ ಕಾಯ. ಜೈ ದೇವ ಜೈ ದೇವ.
ಮುಗಳ ಕೋಟಿ ಸ್ವಾಮಿ ಮುಂದೆ ನಾಗಿದ್ದ ಜಗಳಕ ಸ್ವಾಮಿ ಸೀತತನಾಗಿದ್ದ.
ಮ್ಯಾಲಿಂದ ಅಲ್ಲಿ ಮ್ಯಾಲಿಂದ ಈ ಕಡೆ ಹೊಡಿಬೇಕು. ಮ್ಯಾಲ ಹೋಗಿ ಮಂದಿದ ಫೋಟೋ ಹೊಡಿ.
ಮಲ್ದಾನಪುರದಲ್ಲಿ ಮಠಗಳ ಗಳಿಸಿದ್ದ ಹೊಳೆಯ ಚಿನ್ನ ದಂಡಿಲಿ ರಾಜಕೀಯ ಮಾಡಿದ್ದ.
ಮಂದಿ ಹೊಡೆದ ನೋಡ್ತಾ.
ಜೈ ದೇವ ಜೈ ದೇವ್.
ಜೈ ದೇವ ಜೈ ದೇವ ಜೈ ಶ್ರೀ ತಮರಾಯ, ಪಂಚಾರುತಿ ಬೆಳಗಿವರಿ ವಾವಳಸಿ ಕಾಯ. ಜೈ ದೇವ ಜೈ ದೇವ.
ಇಪ್ಪತ್ತೊಂದು ಧರ್ಮರ ನೂರ ಒಂದು ಕುಮರ ಸಾವಿರ ಮಠದಲ್ಲಿ ಸತಿಕೋಟ ಅವತಾರ. ನಾಡಿಗೆ ಜಾಲಕ್ಕಿ ಗಳಿಸವ ಭಕ್ತರನ ಅಮೋಘ ಸಿದ್ಧಂತರ ಅಮಸಿದನ ಅವತಾರ. ಜೈ ದೇವ ಜೈ ದೇವ್.
ಜೈ ದೇವ ಜೈ ದೇವ ಜೈ ಶ್ರೀ ತಮರಾಯ, ಪಂಚಾರುತಿ ಬೆಳಗಿವರಿ ವಾವಳಸಿ ಕಾಯ. ಜೈ ದೇವ ಜೈ ದೇವ.
ತಿಂಡ್ಯಾಗಿನ ದರಳ ಪುಂಡ ಮಲಕಾರಿ ಹದಿಮೂರ ದಿನದ ಕಂದ ತೊಟ್ಟಿಲ ಹಾರಿ ಹಾಸಂಗಿ.